ಬಿಟ್ರಲ್ಲ
ಕುಡೀತು ಬಾದಾಮ್ ನೀ ಆಡೈತ್ಯಾ? ಬಾದಾಮ್ ನನ್ ಕುಡೀತು, ನಿಂಗ್ ಕುಡಿಲ್ಲ.
ಲೇ ಮ ಇದು ನೋಡಿದೆ ಬಾದಾಮಟ್ಟ ಉದ್ದಿಲ್ಲ, ಎಟ್ ಮಾತಾಡ್ತೈತಿ ಅದು.
ಬಾದಾಮ್ ಒಟ್ಟುದಿಲ್ಲ, ಬಾಟ್ಲಿ ಹಿಡ್ದೆ.
ಏ ದಾರ್ಯಾಗ ನಿಂತಿರಲ್ಲ ಇಬ್ರು ಅಪ್ಪ ಮಗ ಕುಡುಕರ.
ಏ
ಯಾಕ್ ದಾರಿ? ಈ ಬದಿ ಒಂದ್ ದಾರಿ, ಈ ಬದಿ ಒಂದ್ ದಾರಿ ಹೋಗಿ.
ಆ ದಾರಿ ಈ ದಾರಿ ನಂದಿಲೆ, ನೀ ಇಲ್ಲಿ ಹೋಗು.
ಎಲ್ಲಿ ಅಳ್ತೇನೆ ಬಂದೆ, ಮತ್ತಲ್ಲಿ ಹೋಗೋ ಸಾಧ್ಯ ಇಲ್ಲ ನಂಗೆ.
ಏ ನಾವಿಬ್ರು ಅಪ್ಪ ಮಗ ಇಲ್ಲ.
ಹೆಂಗ್ಸೂರ್ ಬಾಲಿ ರಶು.
ಆ
ಇಷ್ಟೊತ್ತಿಗೆ ನನ್ಗೆ ಇವನ್ ಮಗ ಇದ್ರ ಚಾಲ್ ವಿಷ ಹಾಕೊಡ್ತಿದ್ದ.
ಅವ್ವ
ಏ ಇದು ಕಣ್ಣಿಗೆ ನಾವು ನಾವೆಷ್ಟೊಂದು ತೊರ್ಕೆ ಮುಳ್ಳು ಹೊಡೆದಿದೆ.
ಏನ್ ಹೊಡತೆ ಎಲ್ಲೇ ಕುಳು ಮಿಂಡ್ರಿ
ಏ ಯಾರು ಕುಮ್ಮಂಡ್ರಂತೆ? ನಾನ್ ನೋಡ್ದೆ ಇಲ್ಲ, ಒಂಚೂರು ನೀರ್ ಕುಡಿವೆ ನೀನು.
ನೀನು ಈಗ ನೋಡ ಅಡ್ಡಿ ಕಡಿಮೆ ಬಾಯಾಗ ತುರ್ಕಿದ್ನಿ ಅಂದ್ರ ಮೊಣಕಾಲ.
ಇಲ್ಲೇ ಬಾಯ ತುರ್ಕುದಲ್ಲ, ಬಾಟ್ ಸಾವಕಾಶ ಹೊಡಿ, ಅವನಿಗೆ ಬೀಳುದು.
ಅವ ಇನ್ನ ಆರಡಿ ಅದನ ಮಗನ, ನೀ ಅದಿ ಇನ್ನ ಎರಡ್ ಅಡಿ ಪಟ್ ಅಂತ ಸಿಗತ್ ನೀನ ನನ್ನ ಕೈಯಾಗ.
ಎರಡಡಿ ನೋಡು, ಎರಡಡಿ ಹೆಂಗ್ ಹಿಡಿತ್ಯ ಕೈಯಲ್ಲಿ?
ಏ ಮಗ, ನಂಗ್ ಸರಿ ಐತಿದು.
ಏನು
ಅದ್ ಸಾಲಿ ಅದನ್ ತಗೊಂಬಂದೆ.
ನೀ ಅಂಗಿ ಬಗ್ಸ್ದೆ?
ನಿಂದ್ರಲೇ.
ಅಂಗಿ ಬಗ್ಸ್ಬೇಡ,
ಆ
ಏ ಮರತೆ, ಅದೇನ್ ತಗೊಂಬಂದೆ ತೋರ್ಸು.
ಎಳ್ಳಿರ ಎಳ್ಳಿರ
ಎಳ್ನೀರು
ಮುಚ್ಕ ಬಂದಿ ತೆಗಿ ಮಾತ್ರ.
ಇಲ್ಲ ಬಾ ತಕ್ಕೊಂಡ್ ಬರ್ತೀನಿ ನಿನಗ.
ಮಾತ್ರ ತೆಗಿನ
ತೆಗ್ದಿಲ್ಲದ್ರ ನಾ ಹೆಂಗ ನೋಡೋದದು?
ನಾವ್ ಹೆಂಗ್ ನೋಡೋದು?
ತೋರ್ಸು.
ಮಾತ್ರ ಕ್ಯಾಮ್ರಾ ನಂಗೆ ಕಾಣುದಿಲ್ಲ.
ಏ ಬೊಂಡ ಬೊಂಡ
ಬಡ ಶಿವಣ
ಬೊಂಡ.
ಆದ್ರೆ ಎತ್ತಕರ ಆಕತೆ ನೋಡ್ಲ ನೀನು.
ಏ
ಎತ್ತಲೆ ಎತ್ತಲೆ.
ಏನ ಸಾರ್ದ ಎತ್ತದ ಸಾಕಾಗಿದು ಇದೇ ತುಕೆ.
ಏ ಬೊಂಡ ಬೊಂಡ. ಅವ ಯಾರಪ್ಪ ಅವ ಮಾರುವ?
ಅಣ್ಣ ಎಲ್ಲಿ ನೆಗ್ಗಿ ಬರ್ತಿತ್ತು ನಿಂಗೆ?
ಅದೇ ಗೊತ್ತಾಕಲ್ಲ.
ನೆಗಾಡ್ತೀವ್ರು ಯಾರು ನೆಗಾಡ್ತೀವ್ರು? ಮತ್ತೆ ನೆಗಾಡ್.
ಏ ಮತ್ತೆ ನಗಾಡ್ಲಾರ್ದೇನ ಅಳಬೇಕೇನ ಅವ್ರು? ಯಾಕ ಬೇಡನ?
ಅಸಲಿ ನಿಂಗ್ ಬಳೆ ಬೇಕೇನ್ ಬೇಡ?
ಬಳಿ
ಹಾ,
ಹಾ
ಎಂತೆಂತ ಬಳಿ ತಂದಿದಿ ಈಗ ತೋರ್ಸು ನೋಡೋಣ.
ಎಂತ ಯಾವ ಬಳೆ ಬೇಕು?
ಯಾವ ಬಳೆ ಬೇಕು ಕೇಳ ನಮ್ಮ ಅಪ್ಪನಿದಲೆ.
ಮೇಯ ಖಲೀಫ ಏನ್ ಬೇಕು? ಏನ್ ವಿಶ್ವೇಶ್ವರ ಏನ್ ಬೇಕು?
ಅದೇ ಅದ್ಯಾವ್ದದು ಅದ್ಯಾವ್ದದು ವಿಶ್ವೇಶ್ವರಯ್ಯ ಬಳಿ?
ನೋಡ್, ಬಣ್ಣ ಬಣ್ಣ ಅಂತ ಐತ್ ನೋಡ್, ಯಾವ್ದ್ ಬೇಕು? ಅದ್ ಯಾವ್ದಂದ್ರೆ ಆ ದಿವ್ಸ ಕೆಪ್ಪ ನೋಡ ಮಂಗ್ರೆ ಒಳಗ್ ಹೋಗ್ಕೊಂಡ ಹಿಂಗ್ ನೋಡ್ತಿದ್ದ, ದುಂಡ್ ದುಂಡ್ ಬಳೆ.
ಹಾ ಓ
ಹಾ, ಅದೇ ಅದೇ ನೋಡ ಹೆಂಗ್ ಶೈನ್ ಹೊಡಿತಿದ್ ನೋಡ್.
ಹೌದನ? ಅಲ್ಲಿ ಕಾಣಿಸ್ತಾವಲ್ಲ ಚಿಕ್ಕಿ ಬಳಿ.
ಹೌದು, ಯಾವ ಚಿಕ್ಕಿ ಬೆಳೆ? ಚಿಕ್ಕಿನೂ ಇಲ್ಲ, ಇಲ್ಲ ಹಲಕಪ್ಪು ಇಲ್ಲ. ಚಿಕ್ಕಿ ಬಳೆ ಬಿಡಿಸು ಅಂದ್ರೆ ಟೈಮ್ ಆಗ್ತಿದ್ಲೆ.
ಹಾ ನಿನ್ ಕೈಗೆ ಯಾವ ಸಿಗ್ತೈತೆ ನೋಡ, ಅದ್ನಾಗ ಹಾಕ, ಹಿಡ್ಕೊ ಮೊದಲ ಅದನ್ನ.
ಏ ಡಜನಿಗೆ ಎಂಬತ್ತತ್ತಿದು, ಡಜನಿಗೆ ಎಂಬತ್ತತ್ತಿದು.
ಆ ಡಜನ್ಗೆ ಎಂಬತ್ತು, ನನ್ನ ಹತ್ರ ಐವತ್ತೈತೆ, ಎಂಬತ್ತಿಲ್ಲ.
ಮತ್ತೆ ಅಣ್ಣ ಜಾಗ ಬಿಡು, ಹೋಗು ಮನೆ.
ಯಾರು?
ಮನೆ ಮಾತು ಹಾಕಬಿಡ ಅಣ್ಣ, ಮನೆ ಹೋಗ್ಲೋಗು.
ಏ ನಾನೀಗ ಮನೆಗೆ ಹೋದ ಮಾರು ಹೋಳಿ ಬರೋ ಮಗಳ ಅಲ್ಲ ನಾನ.
ಏ ಬೇವರ್ಸಿ ಪೋರ್ನ ಎಪ್ಪತ್ತರ ಡಜ ಐವತ್ತಿಗೆ ಕೊಟ್ಟ ಅಂದ್ರೆ ಮುಸುಳೆ
ಹಾ ಹಾ
ಎಲ್ಲಿ ಮಾಜಾಳಲ್ಲಿ ಅರವತ್ತು ರೂಪಾಯಿ ಏಳು ಮಂಕಿಗೆ
ನೋಡಿತಿ. ಅದ ಐವತ್ತು ರೂಪಾಯಿ ನಾವು ಬಳೆ ಕೊಡೋದು, ನಮ್ಗೆ ಕಿಮ್ಮತ್ತಿಲ್ಲ.
ಕಿಮ್ಮತ್ತಿತ್ತು ಎಂಬತ್ತು ಕೊಡ್ತೆ.
ಹಾ ಅದೇ ಅದಿಲ್ಲ,
ಹಾ ಹೇಳು.
ಚಲೋ ಮಾಲ್ ಐತಿ.
ಹಾ
ನನ್ಗೇನ್ ಸಿಕ್ಕರೆ ನೀನ್ ನನ್ನ ಮಗ ಅಂತ ಹೇಳ್ಬೇಡ.
ಹಾ
ನಿನ್ ಸಿಕ್ಕರೆ ಮಜಾ ಮಾಡುವ ಅಂತ ಹಾಕೊಂಡು ಅವಳಿಗೆ ಹೇಳ.
ನೀನ್ ಹಂಗೆ ಹೇಳ್ತೀನಿ ಅಲ್ಲಾರ ಆ ಕಣ ಮತ್ತೆ
ಅವಂದ್ ಯಾರಿಗ್ ಬೇಕ ಸಾಯ್ಲಿ, ಇದು ನಮಗ್ ಸಿಕ್ಕಿದ್ ಮಾಲ್ ಬಿಡಂಗಿಲ್ಲ.
ಏಯ್
ಅವಳಿಗೆ ಒಂದ್ ಕೆಲ್ಸ ಮಾಡ್ ತಡಿ.
ಗಡ್ಬಡಿ ತಾ ಮನೆಗೂ.
ಇಲ್ಲ, ಅವನಿಗೆ ಹೆಂಗ್ ಏನ್ ಮಾಡ್ತೀನಿ ಅಂತ ನನಗ ಗೊತ್ತಾಗೋಲ್ದೀಗ. ಬಾರ್ಲಿ ನೀನು ಈಗ ಸಿಕ್ಕಿದ ಇವತ್ತು.
ನಿನ್ನ ಅಪ್ಪಲ್ಲ ಅಂತ ಹೇಳು ಅವನಿಗೆ.
ಹಾ
ನನ್ ಸಾವುಕಾರಿಗೆ ನೀನ್ ಲವ್ ಮಾಡಿದ್ರೆ ಐವತ್ತಲ್ಲಿ ಕೊಡ್ತೀನಿ ಅಂತ ಹೇಳು, ಮಜಾ ಬರುದು.
ಹಂಗೆ ಹೇಳುವ ಆಯ್ತು. ಐವತ್ತಕ್ಕೆ ಪುಕಟೆ ಕೊಡುವ ನೋಡು.
ಹಾ ನೋಡಕತ್ತೀನಿ ಹೇಳಿ ನೀನು.
ಡಜನಿಗೆ ಎಂಬತ್ತು.
ಹಾ
ನಮ್ ಸಾವುಕಾರಿ ಲವ್ ಮಾಡಿದ್ರೆ ಫ್ರೀ. ಯಾವ್ದು ಬೇಕು?
ಏನ್ ಫ್ರೀ?
ಬಳೆ
ಹಾ ನಿನ್ನ ಮಾಡಿದ್ರ
ಬೇಕಾ? ನಂಗ್ ಬೇಡ.
ಯಾಕ? ಏ ಇಲ್ಲ, ನನಗೆ ನಿಮ್ ಸೌಕರ್ಯ ಬೇಡ.
ಬೇಡ, ಇವ ಬಿಕಾರಿ ಆಗೋಗ್ವಾ.
ಏ ಇಲ್ಲ,
ನೀನ್ ಹಂಗ್ ಮಾಡ್ರಿ ಇವ್ ಬಿಕಾರಿ ಆಗೋತ್ಯಾ.
ಏ ಇಲ್ಲ ಕೇಳ, ನನಗೆ ಅವ ಬೇಡ, ನನಗೆ ನೀನೇ ಬೇಕು ನೋಡು.
ಏ ಬೇವರ್ಸಿ ಪೋರ್ನೆ, ನಿಂಗ್ ಸಾಕುವೇನಾ ನಮ್ಮ ನಂಗ್ ಬಿಕಾರಿ ಆಗು ಅಂತ ಹೇಳ್ತೆ.
ನನಗೆ ನೀ ಬೇಕು. ಚಲ್ಬೇಡ್ಲಿ ಚಲ್ಬೇಡ್ಲಿ.
ಅದು ನಿಮ್ಮಪ್ಪ ಬಿಟ್ಟದ್ದು.
ನೋಡಿ ಏನಿಲ್ಲ. ಏ ಏನ ನೀವು ನನ್ ಲವ್ ಮಾಡ್ತೀಯಾ?
ಮತ್ತೆ
ಮಾಡಬಾ, ನಾವು ರೆಡಿಯಾಗೇ ಬಂದೀವಿ,
ಅಯ್ಯೋ ದೇವ್ರೆ, ಮಜಾಳಿದವರಿಗೆ ಬಿಟ್ಟಿದ್ದೆ. ಹಾ ಸಾಕ ಹಿಡೀರಿ.
ನಾವು ರೆಡಿಯಾಗೇ ಬಂದೀವಿ,
ಬೇವರ್ಸಿ ಪೋರ್ನೆ ಎಲ್ಲ ಸಿಕ್ಕಾಯ್ತು ನಮ್ಗೆ, ಈಗೇನ್ ಮಾಡುವ?
ಹಾ ಹಾ ಕಡೆಗೆ ನಂಗ್ ಬೇಡ, ನೀನೇ ತಕ.
ಹ? ನಿಂಗ್ ಬೇಡಣ, ನಿಂಗ್ ದೊಡ್ಡ ಆಗುದದ, ನಂಗ್ ಸರಿ ಇತ್ತ.
ಆಯ್ತಾಯ್ತಾಯ್ತು.
ಆ ಒಂದೇನಾದ್ರೂ ಮಾಡಿ ಉಣ್ಕೊಂಡು ಜಾಮ್ ಮಾಡುವ.
ಹಾ ಹಾ ಏನೋ ಮಾಡಿ. ಹ್ಮ್.
ಆ ಹಂಗಂದ್ರೆ ಒಂದು ಡಾನ್ಸ್ ಮಾಡೋದು ರೆಡಿ ಆತಿ ಏನ?
ನಾವು ರೆಡಿನಾ.
ಹಂಗಾದ್ರೆ ಯಾಕ ತಡ, ಶಟ್ ಪಟ್ ಹಿಡು.